Pratidina Devara Vakya.
ಲೂಕನು ಬರೆದಂಥ ಸುವಾರ್ತೆ 19ನೇ ಅಧ್ಯಾಯ 39 ಹಾಗೂ 40ನೆಯ ವಾಕ್ಯಗಳು. ಜನರ ಗುಂಪಿನೊಳಗಿದ್ದ ಫರಿಸಾಯರಲ್ಲಿ ಕೆಲವರು ಆತನಿಗೆ, ಬೋಧಕನೇ, ನಿನ್ನ ಶಿಷ್ಯರನ್ನು ಗದರಿಸು ಎಂದು ಹೇಳಿದ್ದಕ್ಕೆ ಆತನು, ಇವರು ಸುಮ್ಮನಾದರೆ ಈ ಕಲ್ಲುಗಳೇ ಕೂಗುವವು ಎಂದು ನಿಮಗೆ ಹೇಳುತ್ತೇನೆ ಅಂದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಅರಸನಂತೆ ಯೆರೂಸಲೇಮನ್ನು ಪ್ರವೇಶಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಪ್ರವಾದನೆ ಪುಸ್ತಕಗಳಲ್ಲಿ ಹೇಳಲ್ಪಟ್ಟ ಹಾಗೆಯೇ ಯೇಸು ಕ್ರಿಸ್ತನು ಕತ್ತೆಯ ಮೇಲೆ ಕುಳಿತು ರಾಜನಂತೆ ಯೆರೂಸಲೇಮ್ ಪಟ್ಟಣವನ್ನು ಪ್ರವೇಶಿಸಿದನು. ಆಗ ಜನರೆಲ್ಲರೂ ಆತನ ಮುಂದೆ ತಮ್ಮ ವಸ್ತ್ರಗಳನ್ನು ಹಾಕಿ ಗರಿಗಳನ್ನು ಕೈಯಲ್ಲಿ ಹಿಡಿದುಕೊಂಡು, ಕರ್ತನ ಹೆಸರಿನಲ್ಲಿ ಬರುವ ಅರಸನಿಗೆ ಆಶೀರ್ವಾದ, ಪರಲೋಕದಲ್ಲಿ ಮಂಗಳ, ಮೇಲಣ ಲೋಕದಲ್ಲಿ ಮಹಿಮೆ ಎಂಬುದಾಗಿ ಮಹಾಶಬ್ದದಿಂದ ದೇವರನ್ನು ಕೊಂಡಾಡುವುದಕ್ಕೆ ತೊಡಗಿದರು. ಆಗ ಜನರ ಗುಂಪಿನ ಮಧ್ಯದಲ್ಲಿದ್ದಂಥ ಫರಿಸಾಯರಲ್ಲಿ ಕೆಲವರು, ಬೋಧಕನೇ, ನಿನ್ನ ಶಿಷ್ಯರನ್ನು ಗದರಿಸು, ಸುಮ್ಮನೆ ಇರುವುದಕ್ಕೆ ಹೇಳೆಂಬುದಾಗಿ ಕೇಳುವಾಗ ಯೇಸು ಕ್ರಿಸ್ತನು ಅವರಿಗೆ, ಇವರು ಸುಮ್ಮನಾದರೆ ಈ ಕಲ್ಲುಗಳೇ ಕೂಗುವವು ಎಂದು ನಿಮಗೆ ಹೇಳುತ್ತೇನೆ ಎಂದು ಉತ್ತರ ಕೊಡುತ್ತಾ ಇದ್ದಾನೆ. ಅಂದ್ರೆ ಒಂದು ವೇಳೆ ಈ ಜನರು ಕೂಗದೇ ಇದ್ದರು, ಈ ಜನರು ದೇವರನ್ನ ಮಹಿಮೆ ಪಡಿಸದೇ ಇದ್ದರೂ, ಈ ಕಲ್ಲುಗಳೇ ದೇವರನ್ನ ಮಹಿಮೆ ಪಡಿಸುವಂತೆ ಅಲ್ಲಿ ಕಾರ್ಯಗಳು ಬದಲಾಗಿ ಬಿಡುತ್ತದೆ ಎಂಬುದಾಗಿ ದೇವರು ಸ್ಪಷ್ಟವಾಗಿ ನುಡಿಯುತ್ತಾ ಇದ್ದಾರೆ. ಇದನ್ನೇ ನಮ್ಮ ಜೀವಿತಗಳಲ್ಲಿ ಕೂಡ ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕು. ಅನೇಕ ಬಾರಿ ನಮ್ಮ ಯೋಚನೆ ಏನೆಂದರೆ, ನಾವು ಪ್ರಾರ್ಥನೆ ಮಾಡದೇ ಇದ್ದರೆ, ನಾವು ದೇವರನ್ನು ಸ್ತುತಿಸದೇ ಇದ್ದರೆ ದೇವರಿಗೆ ಮಹಿಮೆಯೇ ಸಲ್ಲುವುದಿಲ್ಲ ಎಂಬುದಾಗಿ. ಅದಕ್ಕೆ ಅನೇಕ ಬಾರಿ ನಾವು ಬಯಸಿದಂಥ ಕಾರ್ಯ, ನಾವು ದೇವರ ಮುಂದೆ ಬೇಡಿಕೊಂಡಂಥ ಕಾರ್ಯ ನೆರವೇರದೆ ಇರುವಾಗ, ದೇವರೇ, ನಾನಿನ್ನು ಪ್ರಾರ್ಥನೆಯನ್ನೇ ಮಾಡುವುದಿಲ್ಲ, ನಾನು ಆರಾಧನೆಯನ್ನೇ ಮಾಡುವುದಿಲ್ಲ, ಸ್ತುತಿಸುವುದೇ ಇಲ್ಲ ಎಂಬುದಾಗಿ ಏನೋ ದೇವರಿಗೆ ನಷ್ಟವನ್ನು ಉಂಟು ಮಾಡುತ್ತಿದ್ದೇವೆ ಎಂಬುದಾಗಿ ಆಲೋಚಿಸಿಕೊಂಡು ನಮಗೆ ನಾವೇ ನಷ್ಟ ಮಾಡಿಕೊಳ್ಳುತ್ತಾ ಇದ್ದೇವೆ. ಈ ರೀತಿಯ ಆಲೋಚನೆಗಳು ಸೈತಾನ್ನಿಂದ ಬರುವಂಥದ್ದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಸ್ಪಷ್ಟವಾಗಿ ತಿಳಿದುಕೊಳ್ಳಿ, ನಿಮ್ಮ ಬಾಯಿಂದ ಸ್ತುತಿಗಳು ಹೊರಡದೇ ಇದ್ದರೆ, ನೀವು ದೇವರನ್ನು ಆರಾಧಿಸದೇ ಇದ್ದರೆ, ನೀವು ಆತನಿಗೆ ಸಲ್ಲತಕ್ಕಂಥ ಮಹಿಮೆಯನ್ನು ಸಲ್ಲಿಸದೇ ಇದ್ದರೆ ದೇವರಿಗೆ ಏನೂ ಕಡಿಮೆ ಆಗುವುದಿಲ್ಲ. ಅದೇ ಸ್ಥಳದಲ್ಲಿ ಮತ್ತೊಬ್ಬರು ದೇವರನ್ನ ಸ್ತುತಿಸುವಂತೆ, ದೇವರಿಗೆ ಸಲ್ಲತಕ್ಕಂಥ ಘನತೆಯನ್ನ ಸಲ್ಲಿಸುವಂತೆ ದೇವರ ಕಾರ್ಯಗಳು ನಡೆದೇ ನಡೆಯುತ್ತವೆ. ವಂಚಿಸಲ್ಪಡುವಂಥದ್ದು ನೀವೇ ಆಗಿರುತ್ತೀರಾ. ಆದ್ದರಿಂದ ಈ ರೀತಿಯಾಗಿ ಮೊಂಡ ವರ್ತನೆಗಳನ್ನ ತೆಗೆದುಹಾಕಿ ದೇವರು ಯಾವಾಗಲೂ ಕೂಡ ಸ್ತುತಿಗೆ ಪಾತ್ರನು. ಯೋಬನು ಹೇಳುವ ಹಾಗೆ, ಯೆಹೋವನೇ ಕೊಟ್ಟನು, ಯೆಹೋವನೇ ತೆಗೆದುಕೊಂಡನು, ಯೆಹೋವನ ನಾಮಕ್ಕೆ ಸ್ತೋತ್ರವಾಗಲಿ. ಆ ರೀತಿಯಾಗಿ ನಾವು ಪ್ರತಿ ಕ್ಷಣವೂ ಕೂಡ ದೇವರಿಗೆ ಆ ಮಹಿಮೆಯನ್ನ, ಸ್ತುತಿಯನ್ನ ಸಲ್ಲಿಸುವಂತ ಆ ಒಂದು ಋಣದಲ್ಲಿದ್ದೇವೆ ಎಂಬುದನ್ನು ತಿಳಿದು ಎಂಥ ಪರಿಸ್ಥಿತಿಗಳೇ ಆಗಲಿ, ಸನ್ನಿವೇಶಗಳು ಹೇಗೆ ಇರಲಿ, ಬಾಯ್ತಿರು ದೇವರನ್ನ ಸ್ತುತಿಸುತ್ತಾ ಆತನಿಗೆ ಸಲ್ಲಿಸಬೇಕಂತ ಘನತೆಯನ್ನ ಸಲ್ಲಿಸುತ್ತಾ ಇರುವುದಾದರೆ ಯೆಹೋವನನ್ನು ಸನ್ಮಾನಿಸುವವರನ್ನ ಆತ ನಿಶ್ಚಯವಾಗಿ ಸನ್ಮಾನಿಸುತ್ತಾನೆ. ಜೀವಿತದ ಅವಸ್ಥೆಗಳು ಬದಲಾಗುವುದನ್ನು, ಆಶೀರ್ವಾದ ಮೇಲುಗಳನ್ನು ಕಾಣುವುದನ್ನು ನಿಶ್ಚಯವಾಗಿ ಅನುಭವಿಸುತ್ತೀರಾ. ಆ ರೀತಿಯಾಗಿ ದಿವಸಗಳಲ್ಲಿ ನಮ್ಮನ್ನೇ ನಾವು ವಂಚಿಸಿಕೊಳ್ಳದೆ ದೇವರಿಗೆ ಸಲ್ಲತಕ್ಕದನ್ನ ಸಲ್ಲಿಸುವಂತ ಸಮರ್ಪಣೆಯಿಂದ, ದೃಢತೆಯಿಂದ, ವಿಧೇಯತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ ಅಂದು ಜನರು ಗದ್ದಲ ಮಾಡುವಾಗ ಫರಿಸಾಯರು ಅವರನ್ನ ಸುಮ್ಮನಿರಿಸು ಎಂಬುದಾಗಿ ಕೇಳಿಕೊಂಡರು. ಆದರೆ ನೀನಾದರೂ ಅವರು ಸುಮ್ಮನಾದರೆ ಈ ಕಲ್ಲುಗಳೇ ಕೂಗುವೆ ಎಂಬುದಾಗಿ ಹೇಳಿದ ಪ್ರಕಾರ ಈ ದಿವಸಗಳಲ್ಲಿ ಕರ್ತನೆ, ನಿನಗೆ ಸಲ್ಲತಕ್ಕಂಥ ಗೌರವ, ಘನತೆ, ಸ್ತುತಿಗಳು ನಿನಗೆ ಸಲ್ಲಿಯೇ ಸಲ್ಲುತ್ತವೆ. ಅದಕ್ಕೆ ಅಪ್ಪ ನಮ್ಮನ್ನ ಒಳಪಡಿಸಿಕೊಳ್ಳುವುದಕ್ಕೆ ನಾವಪ್ಪ ನಮ್ಮ ಬಾಯಿಗಳನ್ನು ತೆರೆದು ನಿಮ್ಮನ್ನು ಸ್ತುತಿಸುವುದಕ್ಕೂ ನಮ್ಮ ಜೀವಿತದ ಮೂಲಕವಾಗಿ ನಿಮ್ಮನ್ನು ಮಹಿಮೆ ಪಡಿಸುವುದಕ್ಕೂ ನಮಗೆ ಸಹಾಯ ಮಾಡು. ಆ ಒಂದು ಋಣದಲ್ಲಿ ನಾವು ಇದ್ದೇವೆ ಎಂಬುದನ್ನು ತಿಳಿದು ಜೀವಿಸುವುದಕ್ಕೆ ಒಬ್ಬೊಬ್ಬರಿಗೂ ಅಪ್ಪ ಒಂದು ಜ್ಞಾನವನ್ನ, ಆ ತಿಳುವಳಿಕೆ ಆತ್ಮವನ್ನು ಅನುಗ್ರಹಿಸು ಕರ್ತನೆ. ಸುಮ್ಮನೆ ನಮ್ಮನ್ನೇ ನಾವು ವಂಚಿಸಿಕೊಳ್ಳುವಂತೆ ನಿನ್ನ ಆರಾಧನೆಯಿಂದ ಅಪ್ಪ, ನಿನ್ನ ಪ್ರಾರ್ಥನೆಯಿಂದ ನಮ್ಮನ್ನು ದೂರ ಇಡುವಂತ ಆ ಕಾರ್ಯಗಳು ನೀಗಿ ಹೋಗಲಿ. ಸೈತಾನನ ಒಳಸಂಚುಗಳು ಜೀವಿತಗಳನ್ನು ಬಿಟ್ಟು ಹೋಗಲೆಂಬುದಾಗಿ ಅಪ್ಪಣೆ ಕೊಡುತ್ತಾ ಅದನ್ನು ಯೇಸುವಿನ ನಾಮದಲ್ಲಿ ಅಪ್ಪ ಸ್ತೋತ್ರಾಜ, ನಿನ್ನ ಕಡೆಗೆ ಬಂದು ನಿನಗೆ ಸಲ್ಲಬೇಕಂತ ಘನತೆಯನ್ನು ಸಲ್ಲಿಸುವ ಜೀವಿತಗಳಾಗಿ ಒಬ್ಬೊಬ್ಬರು ಮಾರ್ಪಡಲಿ. ವಿಶೇಷವಾಗಿ ಆಶೀರ್ವದಿಸು ಕರ್ತನೆ. ನಿನ್ನ ಸನ್ಮಾನಿಸುವವರು ನೀನು ಸನ್ಮಾನಿಸುವವನಾಗಿದ್ದೀಯಾ. ನೀನು ಸನ್ಮಾನಿಸುವಪ್ಪ ವಿಶೇಷ ಆರೋಗ್ಯವನ್ನು, ಬಲವನ್ನು, ದೀರ್ಘಾಯುಸ್ಸನ್ನು ಕೊಡು. ಸಕಲ ಸಮೃದ್ಧಿಯಿಂದ ಜೀವಿತಗಳನ್ನು ತೃಪ್ತಿಪಡಿಸಬೇಕೆಂದು ಪ್ರಾರ್ಥಿಸ್ತಾನೆ. ನೀನು ಆ ರೀತಿಯಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.